ಹಾಯ್, ನಮಸ್ಕಾರ ಎಲ್ರು, ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಎಲ್ರಿಗೂ ನಮ್ಮ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಅಲ್ಲಿ ಮನೆ ಮನೆ ಸಾಧಕರ ವಿಭಾಗವನ್ನ ಇವತ್ತು ನಾವು ಮಾಡ್ತಾ ಇದೀವಿ. ಇವತ್ತು ಓರ್ವ ಸಾಧಕರನ್ನ ನಾನು ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಈ ಸಾಧಕರ ಅಭಿರುಚಿ ವಿಭಿನ್ನವಾಗಿದೆ. ನಾನ್ ಬಾಯಲ್ಲಿ ಹೇಳೋಕ್ಕಿಂತ ನೀವು ಅವ್ರ ಹತ್ರನೇ ಕೇಳಿದ್ರೆ ತುಂಬಾನೇ ಆಶ್ಚರ್ಯವಾಗಿರತ್ತೆ. ಸೊ ಇಂಥ ಸಾಧಕರನ್ನ ನಾವು ಪರಿಚಯಿಸಿ ನಿಮ್ಗೆ ಅವರ ಸಾಧನೆಯನ್ನ ನಿಮ್ಗೆ ಅವ್ರ ನಿಮ್ ಮುಂದೆ ತಂದಿಡೋ ಕೆಲ್ಸನ ನಾವು ಸಣ್ಣ ಕೆಲ್ಸನ ಮಾಡ್ತಾ ಇದೀವಿ. ನಾನಿವತ್ತು ಸಾಧಕರನ್ನ ಮೀಟ್ ಮಾಡಿಸ್ತೀನಿ ನಿಮ್ಗೆ. ಬನ್ನಿ, ಅವರ ಸಾಧನೆಯನ್ನ ತಿಳ್ಕೊಳ್ಳೋಣ, ಅವರ ಸಾಧನೆಗೊಂದು ನಮನವನ್ನ ಮಾಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲರೂ ನಮ್ಮ ಚಾನೆಲ್ ಅನ್ನ view Madi, ನಮ್ಮ ವಿಡಿಯೋಸ್ನ view Madi, ಸಪೋರ್ಟ್ ಮಾಡಿ, subscribe Madi, ಹೀಗೆ ನಮ್ಮನ್ನ ಬೆಳೆಸ್ತಾ ಇರಿ. ನಿಮ್ಮ ಮೋಟಿವೇಶನ್ ಅತಿ ಅಮೂಲ್ಯವಾದದ್ದು ನಮ್ಗೆ. ಸೊ ಬನ್ನಿ, ನಿಮ್ಗೆ ತಡ ಮಾಡ್ದಲೇನೆ ಕಾಯಿಸ್ದಲೇನೆ ಅವರನ್ನ ಮೀಟ್ ಮಾಡಿಸ್ತೀನಿ. ಬನ್ನಿ ಹೋಗೋಣ, ಬನ್ನಿ ಸಾಧಕರನ್ನ ಮೀಟ್ ಮಾಡೋಣ ಈಗ. ಶ್ವೇತಾ ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ, ಆರಾಮಾಗಿದ್ದೀನಿ. Thank you so much.
Okay, ಮೊದಲಿಗೆ ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ, Videshdalli jeevana ಚಾನೆಲ್ಗೆ ಸ್ವಾಗತ. ಜೊತೆಗೆ ನಮ್ಮ ಚಾನೆಲ್ ಅಲ್ಲಿ ನಡೆಸ್ತಾ ಇರುವಂತಹ ಪ್ರೋಗ್ರಾಮ್ ಮನೆ ಮನೆ ಸಾಧಕರ ವಿಭಾಗಕ್ಕೆ ನಿಮ್ಗೆ ಮತ್ತು ಸುಸ್ವಾಗತ. ಶ್ವೇತಾ ಅವರೇ, ನೀವು ನಮ್ಮ ಸಾಧಕರ ಒಂದು ಪರಿಚಯಕ್ಕೆ ನೀವು ಹೋಗೊಟ್ಟು ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ್ರಿ. Thank you so much. ನಿಮ್ಮ ಒಂದು ಕಿರು ಪರಿಚಯನ ನಮ್ಮ ವೀಕ್ಷಕರಿಗೆ ಒಂಚೂರು ಮಾಡ್ಕೊಡಿ. ನೀವು ಹುಟ್ಟಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ವಿದ್ಯಾಭ್ಯಾಸ, ಅಧ್ಯಯನ, ಮತ್ತೆ ನಿಮ್ಮ ಯಾವ ರೀತಿ ಯಾವ ಫೀಲ್ಡ್ ಅಲ್ಲಿ ಪ್ರವೃತ್ತಿಯಲ್ಲಿ ನೀವು ಮುಂದುವರ್ಕೊಂಡು ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಂತ.
Okay, ಮೊದಲಿಗೆ ನಿಮಗೆ thank you, ಬಂದು ನನ್ನ ಸಾಧಕಿ ಅಂತ ರೆಕಗ್ನೈಸ್ ಮಾಡಿ ಇಲ್ಲಿ ತನಕ ಬಂದು ನನ್ನ ಇಂಟರ್ವ್ಯೂ ಮಾಡ್ತಾ ಇರೋದಕ್ಕೆ.
Thank you.
ನನ್ನ ಹೆಸರು ಶ್ವೇತಾ ಆಕ್ನೂರ್, ಮತ್ತೆ ಗುರು ನನ್ನ ಹಸ್ಬೆಂಡ್.
Oh, okay
ಸೊ ಶ್ವೇತಾ ಆಕ್ನೂರ್ ಗುರು ಅಂತ ಪರಿಚಯ ಮಾಡ್ಕೊತೀನಿ.
okay
ಮತ್ತೆ ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ, ಮತ್ತೆ ಕೆನಡಾಗ್ ಬಂದು 3 ವರ್ಷ ಆಯ್ತು.
okay.
ಮತ್ತೆ ನಾನು ಓದಿದ್ದು ಸ್ಕೂಲು ನಿವೇದಿತಾ ಸ್ಕೂಲ್ ಅಂತ ಬೆಂಗಳೂರಲ್ಲಿ.
Wow.
ಮತ್ತೆ ಕಾಲೇಜಲ್ಲಿ 10th ಆದ ತಕ್ಷಣ ಡೈರೆಕ್ಟ್ Chitra Kala parishathu ಅಲ್ಲಿ ಫೈನ್ ಆರ್ಟ್ಸ್ ಮಾಡಿದ್ದು.
ನೋಡಿ ವೀಕ್ಷಕರೇ, ಇವರು ಚಿತ್ರಕಲಾ ಪರಿಷತ್ನಲ್ಲಿ ಫೈನ್ ಆರ್ಟ್ಸ್ ಮಾಡಿದ್ದಾರೆ. ಇಲ್ಲಿ ನೀವು ನಮ್ಮ ಹಿಂದೆ ನೋಡ್ತಿರ್ಬೋದು ಎಲ್ಲ ವಿಭಿನ್ನವಾದ ಲೈಕ್ ವೆರಿ ಆರ್ಟಿಸ್ಟಿಕ್ ಪಿಕ್ಚರ್ಸ್ ನ ನೀವು ನೋಡ್ತಾ ಇದ್ದೀರಾ. ಇವರು ಮಹಾನ್ ಕಲಾವಿದ್ರು. ನಾನು ಮತ್ತೆ ಪಾಸ್ ಮಾಡಲ್ಲ, ನಾನು ಕಂಟಿನ್ಯೂ ಮಾಡೋದಕ್ಕೆ ಹೇಳ್ತೀನಿ, ಪ್ಲೀಸ್.
Then ಅಲ್ಲಿ 5 ಇಯರ್ಸ್ ನಂದು ಚಿತ್ರಕಲೆಯಲ್ಲಿ ಅಭ್ಯಾಸ ಮಾಡಿದೆ. ಅದಾದ್ಮೇಲೆ ಮಾಸ್ಟರ್ ಡಿಗ್ರಿ ವ್ಯಾಂಕೋವರಿಗೆ ಬಂದು ಕನ್ನಡದಲ್ಲೇನೆ 2007 and 8 ಅಲ್ಲಿ ಇದು 3D animation ಅಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದ್ದು.
Wow, very nice, very nice.
So ಅದಾದ್ಮೇಲೆ ಗ್ರಾಫಿಕ್ ಡಿಸೈನರ್ ಆಗಿ ಸ್ವಲ್ಪ ವರ್ಷ ಕೆಲಸ ಮಾಡಿದೆ
ಹೋ, ಎಲ್ಲಿ, ಇಂಡಿಯಾದಲ್ಲೇನೇನಾ?
ಇಂಡಿಯಾದಲ್ಲಿ. ಇಂಡಿಯಾಗೆ ವಾಪಸ್ಸಿಗೆ ಹೋಗಿ ಅಲ್ಲಿ ಕೆಲಸ ಮಾಡಿದೆ.
Okay okay. ಕರೆಕ್ಟ್.
ಮತ್ತೆ UK ನಲ್ಲಿ ಒಂದೆರಡು ವರ್ಷಗಳ ಕಾಲ ಗ್ರಾಫಿಕ್ ಡಿಸೈನರ್ ಆಗಿ ವರ್ಕ್ ಮಾಡಿದೆ.
Oh wow.
ನಂತರ ಬೆಂಗಳೂರಲ್ಲಿ 2017 ನನ್ನ ಮಕ್ಕಳೆಲ್ಲ ಹುಟ್ಟಿದ ಮೇಲೆ ನಾನು MA Bharatanatyam ಅಲ್ಲಿ ಇದು ಅಭ್ಯಾಸ.
ಸೊ ನೀವು ಹಾಗಾದ್ರೆ ಕಲಾವಿದ್ರೂನು ಕೂಡ ಹೌದು, ಭರತನಾಟ್ಯನು ನಿಮ್ಗೆ ಪ್ರವೃತ್ತಿಯಾಗಿ ಮಾಡ್ಕೊಂಡಿದ್ದೀರಾ.
ನಂದು ಚಿತ್ರಕಲೆ ಮತ್ತೆ ಭರತನಾಟ್ಯ ಎರಡು ಒಂಥರ ನಂಗೆ ಅಪ್ಪ ಅಮ್ಮ ರೀತಿ.
ಎರಡು ಕಣ್ಣುಗಳು.
ಎರಡು ಕಣ್ಣುಗಳು, ಕರೆಕ್ಟ್. ನನ್ನ ಮಕ್ಳ ತರ ಮತ್ತೆ ಅಪ್ಪ ಅಮ್ಮ ತರ.
Wow, very very nice, very nice. ತುಂಬಾ ಖುಷಿ ಆಯ್ತು ನನ್ಗೆ. ನೀವಿಲ್ಲಿ ಇಂಡಿಯಾದಲ್ಲಿ ನೀವು ಅಲ್ಲೇನಾದ್ರೂ ಈ ಚಿತ್ರಕಲಾ ಕಲೆಯನ್ನ ಹೇಳ್ಕೊಡ್ತಾ ಇದ್ರ ನೀವು?
ಖಂಡಿತ ಹೇಳ್ಕೊಡ್ತಾ ಇದ್ದೆ. ನಾನು ಅಲ್ಲಿ ಜಾಸ್ತಿ ಅಭ್ಯಾಸ ಮಾಡ್ತೆ, ಮತ್ತೆ ಪೇಂಟಿಂಗ್ ಆರ್ಡರ್ಸ್ ನ ತಗೊಂತಾ ಇದ್ದೆ. ತುಂಬಾ ಅಂದ್ರೆ ಕ್ಲೈಂಟ್ಸ್ ಎಲ್ಲ ಕೇಳೋರು ಪೇಂಟಿಂಗ್ ಈ ತರ. ಜಾಸ್ತಿ ನಾನು ಅವಾಗ ದೇವರ ಚಿತ್ರಗಳನ್ನ ಬರಿತಾ ಇದ್ದೆ. ಈಗ ಆಮೇಲೆ ಮಧ್ವಾಚಾರ್ಯರು, ಶಂಕರಾಚಾರ್ಯರು ಮಾಡಿದ್ದೆ. ಆಮೇಲೆ ಈ ಆಂಜನೇಯಂದು, ಈ ತರ ದೇವರದ ಚಿತ್ರಗಳನ್ನ ತುಂಬಾ ಇಂಡಿಯಾದಲ್ಲಿ ಮಾಡಿದೀನಿ. ಬಟ್ ಇಲ್ಲಿ ನನಗೆ ತೋರ್ಸಕ್ಕೆ ಅಷ್ಟು ಇಲ್ಲ.
ಪರವಾಗಿಲ್ಲ.
ಪೋರ್ಟ್ರೇಟ್ಸ್ ಮಾಡ್ತಿದ್ದೆ.
ವಾವ್.
ಈ ರೀತಿ ಜಾಸ್ತಿ ಬರ್ತಿದ್ದೆ. ಮಕ್ಕಳಿಗಳಿಗೆ ನಾನು ಸಮ್ಮರ್ ಕ್ಯಾಂಪ್ ಮಾಡ್ತಿದ್ದೆ ಅಲ್ಲಿ ಇಂಡಿಯಾದಲ್ಲಿ.
ಎಲ್ಲಿ, ಇಂಡಿಯಾದಲ್ಲ? Oh, very nice, very nice.
ಮತ್ತೆ ಕೆಲವು ಸತಿ ಗೌರ್ಮೆಂಟ್ ಶಾಲೆಗಳಿಗೆ ಹೋಗಿ ಅಲ್ಲಿ ವರ್ಕ್ಶಾಪ್ ತರ ಆ ರೀತಿ ವಾಲಂಟಿಯರಿಂಗ್ ಮಾಡ್ತಿದ್ದೆ. ಮತ್ತೆ ಅಲ್ಲಿ ಜಾಸ್ತಿ ನಾನು ಅಭ್ಯಾಸ ಮಾಡಿದ್ದಾಯ್ತು. ಇಲ್ಲಿ ಬಂದು ಕೆನಡಾಗ್ ಬಂದು ನಾನು ಜಾಸ್ತಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಹಂಗಾಗಿ ಮತ್ತೆ ಎಲ್ಲೂ ಪ್ರಚಾರ ಮಾಡಿಲ್ಲ ಹೇಳ್ಕೊಡ್ತೀನಿ ಅಂತ, ಬಟ್ ಹಂಗೆ ಬಾಯಿಂದ
ಗೌಪ್ಯವಾಗಿ ನಿಮ್ಮ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದೀರಾ ಇಲ್ಲಿ. ಕರೆಕ್ಟ್.
ಒಂಥರ ಮಕ್ಕಳು ಚೆನ್ನಾಗಿ ಬಂದು
Very nice, very nice. So ನಿಮ್ಗೆ ಈ ನೀವ್ ಹೇಳಿದ್ರಿ ಭರತನಾಟ್ಯನೂ ಕೂಡ ನಿಮ್ಗೆ ಆಸಕ್ತಿ ಇದೆ, ಅದ್ರಲ್ಲೂ ನೀವು ಮುಂದುವರಿತಾ ಇದ್ದೀರಾ, ಮಕ್ಳಿಗೆ ಹೇಳ್ಕೊಡ್ತಿದ್ದೀರಾ.
ಶ್ರೀನಿವಾಸ್ ಸರ್ ಅಂತ ನನ್ನ ಜೂನಿಯರ್ ಎಕ್ಸಾಮ್. ಮತ್ತೆ ಸೀನಿಯರ್ ಇವರು ರಾಧಾ ಶ್ರೀಧರ್ ಅಂತ. ಮತ್ತೆ ವಿದ್ವತ್ತು ವಿದ್ಯಾ ಶಿಂಬ್ಳಡ್ಕ ಅಂತ. ಈ ರೀತಿ ಸ್ವಲ್ಪ ಬೇರೆ ಬೇರೆ ಗುರುಗಳ ಹತ್ರ.
ಸೊ ನೀವು ವಿದ್ವತ್ ತನಕ ಮಾಡ್ಕೊಂಡಿದ್ದೀರಾ ಭರತನಾಟ್ಯದಲ್ಲಿ?
ಹೌದು, ವಿದ್ವತ್ ಆದ್ಮೇಲೆ ನಾನು ಮಾಸ್ಟರ್ ಡಿಗ್ರಿ ಮಾಡಿದೆ.
Okay okay.
ಅದು ಎರಡನೇ ರ್ಯಾಂಕ್ ಬಂತು ನನಗೆ Bengaluru university.
Very nice, very nice. So ನಿಮ್ಗೆ ಈ ಕಲೆಗೆ ಯಾವ ರೀತಿ ಆಸಕ್ತಿ ಯಾಕೆ ಬಂತು ನಿಮ್ಗೆ? ಈ ಡ್ರಾಯಿಂಗ್ ಅಥವಾ ಪೇಂಟಿಂಗ್ಗೆ ಆಸಕ್ತಿ ಯಾಕೆ ಬಂತು? ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಈ ತರ ಕಲೆಗೆ ಒಗ್ಗೂಡಿದವರಿದ್ದಾರಾ?
ಖಂಡಿತ ಇದಾರೆ ಅಂತ ಕೇಳಿದೀನಿ. ಅಜ್ಜಿ ಅಂದ್ರೆ ಅಪ್ಪನ ಅಮ್ಮ, ಮತ್ತೆ ಅಪ್ಪನೂ ಕೂಡ ಅಮ್ಮನೂ ಕೂಡ ಒಂಥರ ಕಲಾವಿದರೆ.
Very nice, very nice.
ಅಂದ್ರೆ ಹಿಂದಿನ ಕಾಲದಲ್ಲಿ ಹೆಂಗೆ ಅಂದ್ರೆ ಕ್ಯಾನ್ವಾಸ್ ಪೇಂಟಿಂಗ್ ಆತರ ಮಾಡ್ತಿದ್ರು, ಅವರೆಲ್ಲ ಏನು ಹಸೆ ಹಾಕೋರು, ಆಮೇಲೆ ಈ ಕೊಬ್ಬರಿ ಬಟ್ಲಲ್ಲಿ
ಆ ತರ ಬರ್ತಿರ್ಲಿಲ್ಲ. ಕೆತ್ತನೆ.
ಈ ರೀತಿನಲ್ಲಿ ಅವ್ರ ಕಲೆ ತೋರಿಸ್ತಿದ್ರು. ನಮ್ಮ ಅಜ್ಜಿ ಒಬ್ರಿದ್ರು, ಇಂದ್ರ ಅಂತ, ಇಂದ್ರಾಜ್ಜಿ ಅಂತ. ಅವರು ತರಕಾರಿ ಕಟ್ ಹೆಚ್ಚಬೇಕಾದ್ರೆ ಅಡಿಗೆ
ವೆಜಿಟೇಬಲ್ ಕಾರ್ವಿಂಗ್,
ವೆಜಿಟೇಬಲ್ ಕಾರ್ವಿಂಗ್ ಮಾಡೋದು. ಅಡಿಗೆ ಮಾಡೋದ್ ಲೇಟ್ ಆದ್ರೂ ಪರವಾಗಿಲ್ಲ, ವೆಜಿಟೇಬಲ್ ಕಾರ್ವಿಂಗ್ ಮಾಡೋದು.
ಹೌದು, ಮತ್ತೆ ಅದೊಂದು ಇಂಟ್ರೆಸ್ಟ್ ಅಲ್ವಾ, ಅದು ಎಲ್ಲರಿಗೂ ಬರಲ್ಲ, ಅದೊಂದು ಕ್ರಿಯೇಟಿವಿಟಿ.
ನಮ್ಮಪ್ಪ ಏನ್ ಮಾಡೋರು, ನಾನ್ ಚಿಕ್ಕವಳಿರುವಾಗ ಈ ಅಕ್ಷರಗಳು ಬರೆಯೋರು, ABCD ಎಲ್ಲ ಬರ್ದು ಬಿಟ್ಟು ಅದ್ರಿಂದ ಕ್ರೋ ಡ್ರಾ ಮಾಡೋದು, ಆಮೇಲೆ ಮನೆ ಡ್ರಾ ಮಾಡೋದು, ಈ ರೀತಿಯಾಗಿ ಮಾಡ್ತಿದ್ರು.
Very nice, very nice.
ಅಂದ್ರೆ ಈ ಅವ್ರ ಎಕ್ಸ್ಪೋಜರ್ ಇರ್ಲಿಲ್ಲ, ಆದ್ರೆ ಕಲೆ
ಅದೇ ಹಿಡನ್ ಟ್ಯಾಲೆಂಟ್ ಅಂತ ಹೇಳಿ ಅದೇ ಉಳ್ಕೊಂಡ್ಬಿಟ್ಟಿತ್ತು.
ಸೊ ಹಂಗಾಗಿ ಅದ್ರಿಂದ ಬಂತು ಅಂತ ಎಲ್ಲಾರು ಹೇಳ್ತಾರೆ ನನ್ಗೆ.
Very nice, very nice.
ಆದ್ರೆ ಅಪ್ಪ ಅಮ್ಮ ನನ್ಗೆ ಅದನ್ನ ಗುರುತಿಸಿ, ಆಯ್ತಾ, ನಾನು ಬೇರೆ ಏನು ಡಿಗ್ರಿ ಮಾಡ್ಲಿ ಅಥವಾ ಬೇರೆ ಏನೋ ಓದಿ ಇಂಜಿನಿಯರಿಂಗ್ ಹೋಗ್ಲಿ ಅಂತ ಏನು ಮಾಡ್ದೆ, ನಮ್ಮ ಕಾಲದಲ್ಲಿ, ನಾನು 86 ಬಾರ್ನ್, ಬಟ್ ಸ್ಟಿಲ್ ಆ ಕಾಲದಲ್ಲಿ ಅಪ್ಪ ಅಮ್ಮ ಯಾರಿಗೂ ಏನು ಯೋಚನೆ ಮಾಡದೆ ನನ್ನ 10th ಆದ ತಕ್ಷಣ ನಿನ್ ಓದು, ನಿನ್ಗೆ ಆರ್ಟ್ ಅಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಅದ್ರಲ್ಲೇ ಮುಂದುವರ್ಸಿ.
So all credit goes to your parents.
ತುಂಬಾ
ನಿಮ್ಮ ತಂದೆ ತಾಯಿಯ ಅವರ ಸಪೋರ್ಟ್ ಇಲ್ದಲೇನೆ ಇದಾಗಲ್ಲ ಅಂತೀರ.
ಖಂಡಿತ ಸಾಧ್ಯ ಆಗಿಲ್ಲ, ಖಂಡಿತ ಸಾಧ್ಯ ಇಲ್ಲ.
Very nice, very nice.
ಮತ್ತೆ ನಾನು ಓದ್ಬೇಕಾದ್ರೆ ಎಷ್ಟೊಂದು ಪ್ರೋಗ್ರಾಮ್ಸ್ ಹೊಟ್ಟೋಗ್ತಿದ್ದೆ ಮನೆಯಿಂದ. ಸಾಯಂಕಾಲ ಕಾಲೇಜ್ ಮುಗಿಸ್ಕೊಂಡು ಪ್ರೋಗ್ರಾಮ್ ಪ್ರಾಕ್ಟೀಸಿಗೆ ಹೊಟ್ಟೋಗ್ತಿದ್ದೆ. ಮನೆಗೆ ಬರ್ತಾ ಇದ್ದೆ 10 ಗಂಟೆ 11 ಗಂಟೆ ಆಗೋದು. ಆದ್ರೂ ಏನು ರಿಸ್ಟ್ರಿಕ್ಷನ್ ಇಲ್ಲ, ಅವರಿಗೆ ನನ್ ಮೇಲೆ ನಂಬಿಕೆ.
Very nice.
So ಹಂಗಾಗಿ ನಾನು ಪ್ರಭಾತ್ ಕಲಾವಿದರು ಅವ್ರ ಜೊತೆ ತುಂಬಾ ಪ್ರೋಗ್ರಾಮ್ಗಳು ಮಾಡಿದೀನಿ ಇಂಡಿಯಾದಲ್ಲಿ, ಡೆಲ್ಲಿನಲ್ಲಿ, ಶ್ರೀರಂಗಮ್, ಮತ್ತೆ ಶ್ರವಣ ಬೆಳಗೊಳದಲ್ಲಿ ಇದು 12 ವರ್ಷಕ್ಕೆ ಒಂದ್ಸತಿ ಮಾಡ್ತಾರೆ ನವರಾತ್ರಿ ಉತ್ಸವ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ.
Very nice, very nice. Okay, ಉತ್ಸವ.
ಅದು 12 ವರ್ಷಕ್ಕೆ ಒಂದ್ಸತಿ ನಡೆಯುತ್ತೆ. ಸೊ ಅಲ್ಲಿ ಮಾಡಿದ್ವಿ.
ವಾವ್.
ಹಂಪಿ ಉತ್ಸವದಲ್ಲಿ ಪ್ರೋಗ್ರಾಮ್ ಮಾಡಿದ್ವಿ ಅವ್ರ ಜೊತೆ. ಅವ್ರ ಜೊತೆ ಒಂದಷ್ಟು ನಾಟ್ಯ ಪ್ರದರ್ಶನ Prabhat ಕಲಾವಿದರ ಜೊತೆ.
ಇಲ್ಲಿ ನಾಟ್ಯದ ಪ್ರದರ್ಶನನ? Wow, very nice, very nice.
ಆಮೇಲೆ ಫ್ಲೂಯೆಂಟ್ ಸ್ಪೇಸ್ ಅಂತ ಹೇಳಿ ಅದು ಕಲರಿ ಪಯಟು, ಅವ್ರ ಜೊತೆ ಕಂಟೆಂಪ್ರರಿ ಡಾನ್ಸಿಂಗು ಮಾಡಿದ್ದೀನಿ, Bharatanatyam and contemporary both.
Very nice, very nice, very nice. So ಈ ನಾಟ್ಯಕ್ಕೆ ನೀವು ಜಾಸ್ತಿ ಸಮಯ ಕೊಡ್ತಿದ್ರಾ ಅಥವಾ ಈ ಚಿತ್ರಕಲೆಗೆ ಜಾಸ್ತಿ ಕೊಡ್ತಿದ್ರಾ?
ಅದು ಎರಡು ಸಮನಾಗಿ ಹೋಗ್ತಿತ್ತು. ನಾನು ಚಿತ್ರಕಲೆ ಕಲಿತಾನೆ ಡ್ಯಾನ್ಸುನು ಮಾಡ್ತಾ ಇದ್ದೆ.
ಬ್ಯಾಲೆನ್ಸ್ ಮಾಡ್ತಾ ಇದ್ರಿ.
ಮತ್ತೆ ನಂಗೆ ಇನ್ನೊಂದ್ ಏನ್ ಅನ್ಸುತ್ತೆ ಅಂದ್ರೆ ಅದೆರಡಕ್ಕೂ ಎಷ್ಟು ಲಿಂಕ್ ಇದೆ, ನಾನು ಒಂದಕ್ಕೊಂದಕ್ಕೆ ಅದೊಂಥರ ಕಾಂಬಿನೇಷನ್ ಮಾಡಿ ಇಲ್ಲಿ ಕಲ್ತಿದ್ದನ್ನ ಚಿತ್ರಕಲೆಯಲ್ಲಿ ಪ್ರಯೋಗ ಮಾಡೋದು, ಚಿತ್ರಕಲೆ ಕಲ್ತಿದ್ದನ್ನ ಡ್ಯಾನ್ಸ್ ಅಲ್ಲಿ ಪ್ರಯೋಗ ಮಾಡೋದು, ಈ ರೀತಿಯ ಒಂಥರ ನಮ್ದು ಕ್ರಿಯೇಟಿವಿಟಿ ಹೆಚ್ಚುತ್ತಾ ಹೋಯ್ತು.
Very nice. ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಎರಡು.
ವ್ಯಕ್ತಪಡಿಸೋದಿಕ್ಕೆ ಒಂದ್ರಲ್ಲಿ ಬಣ್ಣದಲ್ಲಿ ತೋರಿಸ್ತಿದ್ವಿ, ಇನ್ನೊಂದ್ರಲ್ಲಿ ನಮ್ಮ ಹಸ್ತಾಭಿನಯ ಮತ್ತೆ ನಮ್ಮ ಬಾಡಿ ಜೆಸ್ಚರ್ ಅಲ್ಲಿ ತೋರಿಸ್ತಿದ್ವಿ.
ವೆರಿ ನೈಸ್. Correct, correct.
ಅದೊಂಥರ ತುಂಬಾನೇ ಒಂದು ನನ್ ವ್ಯಕ್ತಿತ್ವನೇ ಚೇಂಜ್ ಆಗ್ತಾ ಹೋಯ್ತು ಅದರಿಂದ ನಮ್ಗೆ. ತುಂಬಾ ಖುಷಿ ಆಗತ್ತೆ ಆಕ್ಚುಲಿ ಕಲೆ ಈ ಫೀಲ್ಡ್ ಅಲ್ಲಿ ಇರೋದೇ ಒಂಥರ ತುಂಬಾ ಖುಷಿ.
Very nice, very nice. So ನೀವು ಇಷ್ಟೊಂದೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರಿ ಅಂತ ಹೇಳಿದ್ರಿ, ಎಷ್ಟೊಂದ್ ಜನರ ಜೊತೆ ಎಲ್ಲ ನೀವು ಕಾಂಪೀಟ್ ಮಾಡಿದೀರಾ, ಎಲ್ಲ ಮಾಡಿದ್ರಿ. ನಿಮ್ಗೆ ನಿಮ್ಮ ಒಂದು ಪ್ರತಿಭೆನ ರೆಕಗ್ನೈಸ್ ಮಾಡಿ ಯಾವ್ದಾದ್ರು ಪುರಸ್ಕಾರಗಳು ಅಥವಾ ಅವಾರ್ಡ್ಸ್ ಯಾವ್ದಾದ್ರು ನಿಮ್ಗೆ ಹಾನರ್ ಮಾಡಿರೋದಿದ್ಯಾ?
ಖಂಡಿತ ಇದೆ. 2011 ಅಲ್ಲಿ ಕರ್ನಾಟಕ ಇಂದ ನನಗೆ ಇದು ಕೆಂಪೇಗೌಡ ಪ್ರಶಸ್ತಿ ಕೊಟ್ರು.
Wow, very nice, congratulations.
Thank you. ಅದು ಏನಾಯ್ತಂದ್ರೆ ಅದು ನಿಜವಾಗ್ಲೂ ನನಗೆ ಅದ್ರ ಬಗ್ಗೆ ಬೆಲೆ ಗೊತ್ತಿರ್ಲಿಲ್ಲ ಅವಾಗ. ನಾನು ಒಂದು ಟ್ರಿಪ್ ಕೊಟ್ಟಿದ್ದೆ ಫ್ರೆಂಡ್ಸ್ ಜೊತೆ, ಟ್ರಿಪ್ಪಿಗೆ.
Okay.
ನಮ್ಮ ಏರಿಯಾದಲ್ಲಿ ಮಿನಿಸ್ಟರ್ಸ್ ಇರ್ತಾರಲ್ಲ, ಅವರು ನನ್ನ ಅಂದ್ರೆ ನನ್ ಎರಡು ಕಲೆನಲ್ಲೂ ಸಮನಾಗಿದ್ದಕ್ಕೋಸ್ಕರ, ಮತ್ತೆ ನಾನು ಒಬ್ಳೆ ಹೋಗಿ ಓದಿದ್ದೆ, ಈ ರೀತಿ ಎಲ್ಲ ಗೊತ್ತಿತ್ತು ನಮ್ಮ ಏರಿಯಾದಲ್ಲಿ ಎಲ್ಲ ಸಾಧಕರು ನಮ್ಮ ಏರಿಯಾದಲ್ಲಿ ಯಾರ್ಯಾರಿದ್ರು ಈ ತರ ಒಂದೊಂದ್ ಏರಿಯಾಗೂ ಪ್ರಶಸ್ತಿ ಕೊಡ್ತಿದ್ರು ಅವಾಗ.
Correct. Wow.
ಆಗ ನನ್ಗೆ ಫೋನ್ ಮಾಡಿ ಕರೆದ್ರು, ನಾನು ನಿಮ್ಗೆ ಕೊಡ್ತಿದ್ದೀನಿ ಬಾಮ್ಮ ಅಂತ. ನಾನು ಇಲ್ಲ ಸರ್, ನಾನು ಟ್ರಿಪ್ಪಿಗೆ ಹೊರಟಿದ್ದೀನಿ ಅಂತ ಹೇಳ್ಬಿಟ್ಟಿದ್ದೆ.
ವಾವ್. <laughs> ಆಗ ಹುಡುಕ್ತಾನ ಅಲ್ವಾ ಅಷ್ಟೊಂದು ನಮ್ಗೆ.
ಆಮೇಲೆ ಅವ್ರು ಹುಡುಕ್ತಾನೆ, ನಂಗೆ ಅಷ್ಟು ಗೊತ್ತಿರ್ಲಿಲ್ಲ. ಆಮೇಲೆ ಅವ್ರು ಇಲ್ಲ ಇಲ್ಲ ನೀನ್ ಇರ್ಲೇಬೇಕು ಅಂತ ಹೇಳಿ ನನ್ನ ಟ್ರಿಪ್ನು ಕ್ಯಾನ್ಸಲ್ ಮಾಡಿದೆ. ಬಟ್ ಇವತ್ತು ನನ್ಗೆ ಅದು ಖುಷಿ ಇದೆ.
You feel it. ಆ ಪ್ರೌಡ್ ಮೊಮೆಂಟ್ ನ ಇವತ್ತಿನ ತನಕ ನೀವು ಮೆಲುಕ್ ಹಾಕ್ತಾ ಇರ್ತೀರಾ.
ಹೌದು.
Very nice, very nice. So ನೀವು ಅಲ್ಲಿಂದ ಇಲ್ಲಿಗೆ ಬಂದ್ರಲ್ಲ ಕ್ಯಾನಡಾಗೆ, ಸೊ ಇಲ್ಲೂ ಕೂಡ ಇದನ್ನ ರೂಢಿಸ್ಕೋಬೇಕು ಅಂತ ನಿಮ್ಗೆ ಫಸ್ಟ್ ಥಾಟ್ ಬಂದಾಗ ನಿಮ್ಗೆ ಇಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇತ್ತು, ಹೇಗ್ ಮಾಡ್ಕೊಂಡ್ರಿ ಇಲ್ಲಿ?
ನನ್ಗೆ ಅದು ನನ್ಗೆ ಒಂಥರ ಅದೃಷ್ಟ ಅಂತಾನೆ ಹೇಳ್ಬೇಕು.
ಓ,
ಅದೃಷ್ಟ, ಆಮೇಲೆ ಒಂಥರ ನನ್ ಪ್ಯಾಷನ್ ಇತ್ತಲ್ಲ ನನ್ಗೆ.
ಕರೆಕ್ಟ್.
ಬಂದಿದ್ದ ನೆಕ್ಸ್ಟ್ ಡೇನೆ ನಾನು ಏನ್ ಮಾಡ್ದೆ, ನಂದು ಫೇಸ್ಬುಕ್ ಅಲ್ಲಿ ನಾನು ಒಂದು ಆಡ್ ಹಾಕ್ದೆ, ಪೋಸ್ಟಿಂಗ್ ಮಾಡ್ದೆ.
ಪೋಸ್ಟಿಂಗ್. ಹ್ಮ್ ಹ್ಮ್
ಏನಂದ್ರೆ ನಾನು ಪೇಂಟಿಂಗ್ ಆರ್ಡರ್ಸ್ ತಗೊಂತೀನಿ ಅಂತ ಹೇಳ್ದೆ.
Very nice,
immediately ನಂಗೆ 2 ಆರ್ಡರ್ ಬಂತು ಪೇಂಟಿಂಗ್.
ವೆರಿ ನೈಸ್. ಅಷ್ಟು ಸಾಕಲ್ಲ ಮೋಟಿವೇಶನ್.
<laughs> ತುಂಬಾ ಚೆನ್ನಾಗಿ, ಅಂದ್ರೆ ನಾನು ನನ್ನ ಪೋಸ್ಟ್ ಎಲ್ಲ ಮಾಡಿದ್ದೆ, ನಂದು ಪೇಂಟಿಂಗ್ಸ್ ಎಲ್ಲ ಕೇಳಿದ್ರು, ನಾನ್ ಕಳಿಸ್ದೆ ಅವ್ರಿಗೆಲ್ಲ.
ಹ್ಮ್. ಓ. ಹ್ಮ್ ಹ್ಮ್
ಅವರು ಎಲ್ಲ ಕೊಡೋರು ಸ್ವಲ್ಪ ಯೋಚನೆ ಮಾಡ್ತಾರಲ್ಲ ಯಾವ ತರ ಮಾಡ್ತೀವಿ ನೋಡ್ತಾರೆ.
ಮಾಡ್ತಾರೆ, ಹೌದು. ವಿಭಿನ್ನವಾಗಿ ಏನಿದೆ ಅಂತ ಅಭಿರುಚಿ ನೋಡ್ತಾರೆ. ಹ್ಮ್
ಸೊ ಹಂಗಾಗಿ 2 ಪೇಂಟಿಂಗ್ ಆರ್ಡರ್ಸ್ ಇತ್ತು. ಆಗ ಒಂದು ಕಾನ್ಫಿಡೆನ್ಸ್ ಬಂತು, ಓಕೆ ನಾನು ಮಾಡಬಲ್ಲೆ ಇಲ್ಲಿ ಅಂತ.
ಹ್ಮ್ ಇಲ್ಬೋ ಮಾಡ್ಬೋದು ಅಂತ.
ಸೊ ಆಮೇಲೆ ಹಂಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಒಂದ್ ಕ್ಯಾಂಪ್ ಮಾಡೋಣ ಅಂತ ಹೇಳಿ ಒಂದ್ ಕ್ಯಾಂಪಿಗೆ ಹಾಕ್ದೆ ಮಕ್ಳಿಗೆಲ್ಲ ಬರೋದಕ್ಕೆ. ಸೊ ಎಲ್ಲ ಬರಕ್ ಸ್ಟಾರ್ಟ್ ಮಾಡಿದ್ರು.
Very nice.
ಹಂಗೆ ರೆಗ್ಯುಲರ್ ಕ್ಲಾಸಸ್ ಮಾಡ್ತಾ ಹೋದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನ ಹಸ್ಬೆಂಡ್ ಕೂಡ ತುಂಬಾ ಎನ್ಕರೇಜ್ಮೆಂಟ್.
Very nice.
So ಹಂಗಾಗಿ ಎಲ್ಲಾರ್ದು ಬೆಂಬಲ ಇರೋದ್ರಿಂದ ನನಗೂ ನನ್ಗೆ ಏನೇನ್ ಥಾಟ್ಸ್ ಬರತ್ತೋ ಎಲ್ಲ ಇಂಪ್ಲಿಮೆಂಟ್ ಮಾಡಕ್ ಈಸಿ ಆಗ್ತದೆ.
ಕರೆಕ್ಟ್. ನಾವು ಒಬ್ರೇ ಮಾಡ್ಲಿಕ್ಕಾಗಲ್ಲ ಏನೂನು, ಜೊತೆನಲ್ಲಿ ನಮ್ಮ ಕುಟುಂಬನೂ ಕೂಡ ಬೆಂಬಲಿಸಿದ್ರೆ ನಮ್ದು ಕಾರ್ಯ ಸಂಪೂರ್ಣವಾಗಿ ನೆರವೇರತ್ತೆ.
ಖಂಡಿತ ಆಗಲ್ಲ. ಕರೆಕ್ಟ್.
ಹಾ
ಆಮೇಲೆ ಇನ್ನೂ ಒಂದ್ ಏನಾಯ್ತು ಅಂದ್ರೆ, ನಾನು ಮಕ್ಳನ್ನೆಲ್ಲ ಸೇರ್ಸಿ ಡ್ರಾಯಿಂಗ್ ಹೇಳೋದು, ನನ್ ಮಕ್ಳು ಬರೋರು ಇಬ್ರುನು.
ಹಾ ಅವರು ಕೂಡ ಇನ್ವಾಲ್ವ್ ಆಗ್ತಿದ್ರು.
ಸೊ ಅವ್ರಿಬ್ರು ಕಲಿತಿದಾರೆ ಇವಾಗ ಜೊತೆಗೆ.
ಹಾ, very nice, very nice.
so ಮಗಳು ಡ್ಯಾನ್ಸ್ ಕಲ್ತ್ಕೊಂತಾಳೆ, ಆರ್ಟ್ ಮಾಡ್ತಾಳೆ, ಮಗನು ಆರ್ಟ್ ಮಾಡ್ತಾನೆ, ಕಾಮಿಕ್ಸ್ ಮಾಡ್ತಾನೆ ಇವಾಗ ಅವನೇ ಓನಾಗೆ.
Very nice, very nice, very nice. So ಇಲ್ಲಿ ನೀವು ಬೇಸಿಗೆ ಶಿಬಿರ, I mean summer camp ಅಂತ ಏನು ಮಾಡ್ತೀರಾ?
ಸಮ್ಮರ್ ಕ್ಯಾಂಪು ಮಾಡ್ತೀನಿ, ಮತ್ತೆ ಸ್ಪ್ರಿಂಗ್ ಕ್ಯಾಂಪು ಮಾಡ್ತೀನಿ.
ಹಾ. ಓ ವಾವ್. ಸೊ ಅಲ್ಲಿ ಮಕ್ಳಿಗೆ ಯಾವ ಯಾವ ರೀತಿ ಹೇಳ್ಕೊಡ್ತೀರಾ?
ನಾನು ಬೇಸಿಕ್ ಸ್ಕೆಚಿಂಗ್ ಇಂದಾನು ಹೇಳ್ಕೊಡ್ತೀನಿ.
ಹ್ಮ್.
ಬಟ್ ಈ ಕ್ಯಾಂಪ್ಸ್ ಎಲ್ಲ ಮಾಡುವಾಗ ಏನ್ ಮಾಡ್ತೀವಿ, ಒಂದು ಯೂನಿಕ್ ಆಗಿ ಒಂದು ಅದು ಶಾರ್ಟ್ ಟೈಮ್ ಇರುತ್ತಲ್ಲ, ಅವ್ರಿಗೆ ಒಂದ್ ಏನೋ ಒಂದು ನೆನಪು ಇಟ್ಕೊಂಡ್ ಹೋಗ್ಬೇಕು, ಮತ್ತೆ ಏನೋ ಒಂದ್ ಕಲ್ತಿದೀವಿ ಅಂತ ಒಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಕೆ ಬರುವಂತದ್ ಇರ್ಬೇಕು.
ಕರೆಕ್ಟ್, ನಿಗದಿತ ಅವಧಿ. ಹ್ಮ್. ಹೌದು,
ನಾವ್ ತುಂಬಾ ಡೀಟೇಲ್ ಆಗಿ ಮಾಡ್ಸಕ್ ಹೋದ್ರೆ ಅವ್ರಿಗೆ ಬೋರ್ ಆಗತ್ತೆ.
ಕರೆಕ್ಟ್. ಅವ್ರಿಗೆ ಬೋರ್ ಆಗತ್ತೆ. ಹ್ಮ್
ಸೊ ಏನ್ ಮಾಡ್ದೆ, ಈ ಸತಿ ಶಿಬಿರ ಮಾಡಿದಾಗ ಮಕ್ಳನ್ನೆಲ್ಲ ನೇಚರಿಗೆ ಕರ್ಕೊಂಡೋದೆ.
ಹ್ಮ್ ಹ್ಮ್.
ಹೆಂಗಿತ್ತು, ಸಮ್ಮರ್ ಇತ್ತಲ್ಲ, ಸೊ ನೇಚರಿಗೆ ಕರ್ಕೊಂಡೋಗಿ ಅವ್ರ ನೇಚರ್ ಅಲ್ಲಿ ಏನೇನ್ ಸಿಗತ್ತೆ ವಸ್ತುಗಳು ಅದನ್ನ ಅವರೇ ಕೈಯಾರೆ ಕಿತ್ತಿ ಎತ್ತಿ ಕಲೆಕ್ಟ್ ಮಾಡ್ಕೊಂಡ್ ಬರಕ್ ಹೇಳ್ದೆ ನಾನು.
ಕರೆಕ್ಟ್. ಹ್ಮ್. ಕಿತ್ ತಗೊಂಡು.
ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದ್ರು. ಒಬ್ರೊಬ್ರು ಕಲ್ ಕಲೆಕ್ಟ್ ಮಾಡಿದ್ರು, ಆಮೇಲೆ ಈ ವುಡನ್ ಚಿಪ್ಸ್ ಎಲ್ಲ ಇರುತ್ತಲ್ಲ ಅದು ಕಲೆಕ್ಟ್ ಮಾಡಿದ್ರು, ಕಡ್ಡಿಗಳು, ಎಲೆಗಳು, ಮತ್ತೆ ಏನೇನ್ ಸಿಗತ್ತೆ ಅವರಿಗೆ ಹೂವಗಳು ಎಲ್ಲ ಕಿತ್ತಿ ಬಂದ್ರು.
ವೆರಿ ನೈಸ್. ಹಾ ಹಾ. ಟ್ವಿಕ್ಸು. ಹ್ಮ್. ಸಿಗತ್ತೆ ಕಲ್ಲುಗಳು. ಹ್ಮ್ ಹ್ಮ್.
ಅದ್ರಿಂದ ನಾನು ಲ್ಯಾಂಡ್ಸ್ಕೇಪ್ಸ್ ಮಾಡ್ಸಕ್ಕೆ ಶುರು ಮಾಡಿದೆ. ನೀವು ಅಲ್ಲಿ ನೋಡ್ಬೋದೆಲ್ಲ
ವೆರಿ ನೈಸ್. ಅದೇ ಇಲ್ಲೆಲ್ಲ ಡಿಸ್ಪ್ಲೇ ಆಗಿದೆ.
Correct correct correct.
So ಅದು ಅವ್ರಿಗೆ
ತುಂಬಾನೇ ಖುಷಿ ಆಗತ್ತೆ ಇದೆಲ್ಲ ನೋಡಿದ್ರೆ. ಮಕ್ಳ ಕೈಲಿ ಮಾಡ್ಸೋದು, ಮಕ್ಳು ಚಂಚಲ ಸ್ಥಿತಿಯಲ್ಲಿ ಇರ್ತಾರೆ, ಅವರನ್ನ ಒಂದ್ ಕಡೆ ಸೆರೆ ಹಿಡಿದು ಕೂರ್ಸಿ ಅವರನ್ನ ಗಮನವನ್ನ ಸೆಳೆಯೋ ಹಾಗೆ ಮಾಡೋದು ತುಂಬಾನೇ ಕಷ್ಟ.
ಇದು
ನೀವಂತದ್ದು ಎಷ್ಟೊಂದು ಮಾಡ್ಸಿದೀರಾ, ನನಗಂತೂ ಭಾರಿ ಖುಷಿ ಆಯ್ತು. ಸೊ ಮಕ್ಳು ಅದನ್ನ ಕಲ್ತ್ಕೊಂಡ್ರು ಅಂತ ಹೇಳ್ತೀರಾ?
ಅವ್ರಿಗೆ ಹೆಂಗಾಯ್ತು ಅಂದ್ರೆ ಒಂಥರ ಆಟದಲ್ಲಿ ಪಾಠ ತರ ಅವ್ರಿಗೆ.
ಸೊ ಕರೆಕ್ಟ್.
ಆಚೆ ಹೋಗಿ ನೇಚರ್ ಅಲ್ಲಿ ಆಟ ಆಡ್ಕೊಂಡು ಎಲ್ಲಾ ಮಾಡ್ಕೊಂಡ್ ಕೈಯೆಲ್ಲ ಗಲೀಜ್ ಮಾಡ್ಕೊಂಡು ಮಾಡಿದ್ರೇನೆ ಅವ್ರಿಗೆ ಖುಷಿ.
ಗಲೀಜ್ ಮಾಡಿ. ಕರೆಕ್ಟ್ ಅಲ್ವಾ? ಅದೇ ರೀತಿ ಕಲ್ಸಿದ್ರೇನೆ ಮಕ್ಳಿಗೆ ತಲೆಯಲ್ಲಿ ಉಳಿಯತ್ತೆ.
ಸೊ ಅವ್ರಿಗೆ ಕ್ರಿಯೇಟಿವ್ ಆಗಿ ನಾನು ಇವಾಗ ನೋಡ್ಬೋದು ನೀವು ಇಲ್ಲಿ ಮೇಲ್ಗಡೆ ಚಿಪ್ಸ್ ಎಲ್ಲ ಯೂಸ್ ಮಾಡಿ ಒಂದ್ ಪಾಟ್ ತರ ಮಾಡಿದ್ದಾರೆ.
ಕರೆಕ್ಟ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಲ್ಲೆಲ್ಲ ಪಾತ್ ಎಲ್ಲ ಇದೆಯಲ್ಲ ಅಲ್ಲಿ.
ಆಮೇಲೆ ಒಂದು ಇದು ಏನಂತಾರೆ ಅದಕ್ಕೆ ಹುಲ್ ತರ ತಗೊಂಬಂದ್ರು, ಅದನ್ನ ಮನೆ ಹಟ್ಟಕ್ಕೆ ಹಾಕಿದ್ರೆ.
Correct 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 correct.
ಆಮೇಲೆ ಗಿಡ ಎಲೆಗಳನ್ನ ಟ್ರೀ ತರ ಮಾಡಿದ್ರೆ. so ಈ ತರ ಒಂದೊಂದು ಐಡಿಯಾ ಮಾಡಿ ಮತ್ತೆ ಪಿಸ್ತಾ ಶೆಲ್ಸ್ ಅಲ್ಲಿ ಫಿಶ್ ಅಂಟಿಸಿ ಪಿಸ್ತಾ ಶೆಲ್ ತರ ಮಾಡಿದ್ದಾರೆ.
Very nice, very nice. ಅದೇ ಅದೇ. ಕರೆಕ್ಟ್ ಕರೆಕ್ಟ್.
ಸೊ ಈ ರೀತಿಯಾಗಿ ಅವ್ರಿಗೆ ಓ ಈ ಕಸದಿಂದ ರಸ ಅಂತಾರಲ್ಲ ಆ ತರ ಮಾಡ್ದಂಗೆ.
Right right. ರಸ, ಎಕ್ಸಾಕ್ಟ್ಲಿ. ಮತ್ತೆ ಮಕ್ಳಿಗೆ ಪ್ರಕೃತಿಯ ಒಂದು ಸಂವಹನೆ, ಲೈಕ್ ಅದ್ರ ಜೊತೆ ಒಂದು ಟಚ್ ಇರುತ್ತೆ, ಕಮ್ಯುನಿಕೇಶನ್ ಆಗತ್ತೆ.
ಕರೆಕ್ಟ್
ಯಾಕಂದ್ರೆ ಇಲ್ಲಿ ಸಾಧಾರಣವಾಗಿ ಚಳಿನೇ ಇರೋದ್ರಿಂದ ಆಚೆ ಬರೋದೇ ಕಷ್ಟ.
ಕರೆಕ್ಟ್.
ಸೊ ನೀವು ಸಮ್ಮರ್ ಕ್ಯಾಂಪ್ ಮಾಡಿ ಮಕ್ಳಿಗೆ ಒಂದು ಪ್ರಕೃತಿಯ ಪರಿಚಯನ ನೀವು ಮಾಡ್ಕೊಡ್ತಾ ಇದ್ದೀರಾ. ವೆರಿ ನೈಸ್, ವೆರಿ ಥಾಟ್ಫುಲ್ ಇದು ನಿಮ್ಗೆ. I really appreciate. ನೀವು ತುಂಬಾನೇ ಖುಷಿ ಆಗತ್ತೆ ಆ ಒಂದು ಥಾಟ್ ಪ್ರಾಸೆಸ್ಗೆ. ಸೊ ಮುಂದುವರ್ಸೋದಾದ್ರೆ ನೀವು ಇಲ್ಲಿ ಎಲ್ಲ ಪೇರೆಂಟ್ಸ್ಗೆ ನೀವು ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದೀರಲ್ಲ, ಇಲ್ಲಿ ಪೇರೆಂಟ್ಸ್ ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ? ಲೈಕ್ ಇಯರ್ಲಿ ವೈಸ್ ಮಕ್ಕಳು ನಿಮ್ಗೆ ಇನ್ಕ್ರೀಸ್ ಆಗ್ತಾ ಇದ್ದಾರಾ ಅಥವಾ ಲೈಕ್ ಏನನ್ನ ನೀವು ಅದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಇನ್ಕ್ರೀಸ್ ಆಗ್ತಿದ್ದಾರೆ ಮಕ್ಕಳು.
ಹ್ಮ್
ಭರತನಾಟ್ಯಮು ಇರ್ಬೋದು ಅಥವಾ ನಮ್ಮ ಚಿತ್ರಕಲೆನೂ ಇರ್ಬೋದು.
ಹ್ಮ್
ನಾನ್ ಇಲ್ಲಿ ಏನ್ ಹೈಲೈಟ್ ಮಾಡ್ತೀನಿ ಅಂದ್ರೆ ನಮ್ಮ ಇಂಡಿಯನ್ ಕಲ್ಚರ್ ಏನಿದೆ, ನಮ್ಮ ಸಂಸ್ಕೃತಿ ಏನಿದೆ, ಅದನ್ನ ನನ್ನ ಕಲೆನಲ್ಲಿ ವ್ಯಕ್ತಪಡಿಸೋದನ್ನ ಜಾಸ್ತಿ ಹೇಳ್ಕೊಡ್ತೀನಿ.
ಹ್ಮ್ ಕರೆಕ್ಟ್. ಹೇಳ್ಕೊಡ್ತೀರಾ?
ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದು ಮುಖವಾಡ ಮಾಡ್ಸಿದ್ದೀನಿ ನಾನು.
ಹಾ, ಅಲ್ಲಿ ಫೇಸು.
ಅದು ನಮ್ಮ ಕಲ್ಚರ್ ನ ರೆಪ್ರೆಸೆಂಟ್ ಮಾಡತ್ತೆ.
Correct correct.
ಯಕ್ಷಗಾನದ ಕಿರೀಟ ಇರ್ಬೋದು, ಅಥವಾ ನಮ್ಮ ಈ ಹಳ್ಳಿನಲ್ಲಿ ಈ ನಾಮ ಎಲ್ಲ ಇಟ್ಕೊಂಡು ಬಸವಾಗ ಕರ್ಕೊಂಡ್ ಬರ್ತಾರಲ್ಲ ಅಂತವ್ರನ್ನ ರೆಪ್ರೆಸೆಂಟ್ ಮಾಡ್ಬೋದು, ದಾಸಯ್ಯ ತರ ಮಾಡ್ಬೋದು, ಕಥಕಲಿನಲ್ಲಿ ಗ್ರೀನ್ ಮೇಕಪ್ ಹಾಕೋದು ಅದ್ರದ್ದು ಇರ್ಬೋದು.
ಯಕ್ಷಗಾನ, ಹೌದು ಹೌದು. Correct correct. Right right. ದಾಸಯ್ಯ ತರ. ಹಾ ಹಾ ಹಾ. Correct correct.
ನಾನು ಇದನ್ನ ಮಾಡುವಾಗ ಅವ್ರಿಗೆ ಈ ಕತೆಗಳನ್ನ ಹೇಳ್ತಾ ಹೋಗ್ತೀನಿ.
Right right right. Wow.
So ಅವಾಗ ಅವ್ರಿಗೆ ಓ ಈ ತರಾನು ಇದೆ ನಮ್ ಅಲ್ಲಿ ಕಲ್ಚರ್ ಇದೆ ಅನ್ನೋದು ಗೊತ್ತಾಗತ್ತೆ.
ಸೊ ನೀವ್ ಯಾವ ಕತೆ ಹೇಳ್ತಿರುವಾಗ ನೀವ್ ಇಂಗ್ಲಿಷ್ ಅಲ್ಲಿ ಹೇಳ್ತಿರೋ ಅಥವಾ ಕನ್ನಡದಲ್ಲಿ ನೀವು ಅವ್ರಿಗೆ?
ಕನ್ನಡ ಬರುವಂತವ್ರಿಗೆ ಕನ್ನಡದಲ್ಲಿ ಹೇಳ್ತೀನಿ, ಇಲ್ಲ ಅಂದ್ರೆ
ಕನ್ನಡದಲ್ಲಿ ಅರ್ಥ ಆಯ್ತು. ಯಾಕಂದ್ರೆ ಇಲ್ಲಿ ಮಕ್ಳಿಗೆಲ್ಲ ಇಂಗ್ಲಿಷೇ ಬರೋದ್ರಿಂದ ಸೊ ಇಂಗ್ಲಿಷ್ಗೆ ನಾವು ಮುಖ್ಯತ.
ಇಂಗ್ಲಿಷ್ ಬರೋದು. ಆಮೇಲೆ ನಾನು ಡ್ಯಾನ್ಸ್ ಮಾಡಿಸುವಾಗ್ಲೂ ಅಷ್ಟೇ, ಡ್ಯಾನ್ಸ್ ಕ್ಲಾಸ್ ಅಲ್ಲಿ ನಾನು ಡ್ಯಾನ್ಸ್ ಮುಗಿದ ಮೇಲೆ ಅಭಿನಯಕ್ಕೆ ತುಂಬಾ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಕತೆಗಳು, ಮಹಾಭಾರತ ರಾಮಾಯಣ ಕತೆಗಳು, ಕ್ಯಾರೆಕ್ಟರ್ಸ್.
ಕರೆಕ್ಟ್. ಈ ಪಂಚತಂತ್ರ ಅಂತ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಹೇಳ್ಕೊಡ್ತೀರಾ ಮಕ್ಳಿಗೆ?
ಅದನ್ನ ನಾನು ಏನ್ ಮಾಡ್ತೀನಿ ಅಂದ್ರೆ, ನಾನೊಂದು ಆಕ್ಟಿವಿಟಿ ಕೊಡ್ತೀನಿ ಕ್ಲಾಸ್ ಅಲ್ಲಿ.
ಹಾ ಹಾ.
ಎಲ್ಲ ಹಸ್ತ ಮುದ್ರೆಗಳು ಹೇಳ್ಕೊಡ್ತೀನಿ.
Very nice.
ಇಟ್ಕೊಂಡ್ರೆ ಸಿಂಹ ಮುಖ ಹಸ್ತ, ಆತರ ಅಂದ್ರೆ ಪ್ರಾಣಿ ತೋರ್ಸು ಅಂತದ್ದು. ನಾ ಏನ್ ಮಾಡ್ತೀನಿ, ಒಂದು ಸ್ಟೋರಿ ಹೇಳಿರ್ತೀನಿ ಅವ್ರಿಗೆ. ಒಂದ್ ಸ್ಟೋರಿ ಹೇಳ್ಬಿಟ್ಟು ಎರಡ್ ಗ್ರೂಪ್ ಮಾಡ್ಬಿಟ್ಟು ನೀವು ಈ ಜೆಸ್ಚರ್ಸ್ ಯೂಸ್ ಮಾಡಿ ಈ ಸ್ಟೋರಿ ಎನಾಕ್ಟ್ ಮಾಡ್ಬೇಕು.
Very nice.
ಇನ್ನೊಂದ್ ಗ್ರೂಪ್ ಮಾಡ್ಬಿಟ್ಟು ಈ ಹಸ್ತಗಳನ್ನ ಉಪಯೋಗಿಸಿ ನೀವು ಈ ಸ್ಟೋರಿ ಮಾಡ್ಬೇಕು ಅಂತ ಹೇಳ್ತೀನಿ. ಮಕ್ಕಳು ಅದ್ಭುತವಾಗಿ ಬರೀ ಜೆಸ್ಚರ್ ಮೂಲಕ ನಮ್ಗೆ ಸ್ಟೋರಿ ರೆಪ್ರೆಸೆಂಟ್ ಮಾಡ್ತಾರೆ. ಅದೊಂದು activity class.
Wow, very nice, interesting.
Dance class ಅಲ್ಲಿ.
ಯಾಕಂದ್ರೆ ಮಕ್ಳಿಗೆ ಕತೆನೂ ಗೊತ್ತಾಗ್ಬೇಕು, ಜೊತೆಗೆ ಮುದ್ರೆಗಳು ಕೂಡ ಅವರಿಗೆ ತಿಳಿಸ್ದಂಗ ಆಗತ್ತೆ.
Correct.
2 in 1.
ಮತ್ತೆ ಮುದ್ರೆಗಳು ಹೆಂಗೆ ಉಳಿಯತ್ತೆ, ಯಾವಾಗ ಉಪಯೋಗಿಸ್ಬೇಕು ಅವರು, ಯಾವ ಸಂದರ್ಭದಲ್ಲಿ ಯೂಸ್ ಮಾಡ್ಬೇಕು, ಯಾವ ಯಾವ ಕ್ಯಾರೆಕ್ಟರ್ಸ್ಗೆ ಏನ್ ಮುದ್ರೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ.
<laughs> ಕರೆಕ್ಟ್. ಮುದ್ರೆ ಯೂಸ್ ಮಾಡ್ಬೇಕು
ಆಮೇಲೆ ನಾನು ಇದು ದಶಾವತಾರ ಕಥೆಗಳು ಹೇಳ್ತಿರ್ತೀನಿ, ಮಹಾಭಾರತ ರಾಮಾಯಣ ಕತೆ. ಲಾಸ್ಟ್ 10 ಮಿನಿಟ್ಸ್ ನನ್ ಕತೆ ಹೇಳೋದಕ್ಕೆ ಅಂತಾನೆ ಸೆಷನ್ ಇಟ್ಕೊಂತೀನಿ.
ಕರೆಕ್ಟ್, ಇಂಟ್ರೆಸ್ಟಿಂಗ್ ಇರುತ್ತೆ ಮಕ್ಳಿಗೆ.
ಇರತ್ತೆ. ಇಲ್ಲಾಂದ್ರೆ ಬರೀ ನನ್ ಕಾಲು ತಯ್ಯ ತಯ್ಯ ಹೊಡ್ಸೋದೇ ಅವರಿಗೆ ಬೋರ್ ಸೊ ನಾನು ಫಸ್ಟ್ ಬಂದ ತಕ್ಷಣ ಮಕ್ಕಳು ಮ್ಯಾಮ್ ಯಾವಾಗ ಆಕ್ಟಿವಿಟಿ ಮಾಡೋದು ಅಂತ ಫಸ್ಟ್ ಕೇಳ್ತಾರೆ.
<laughs> ಬೋರ್ ಆಗುತ್ತೆ. <laughs> Right.
First
So role play ಮಾಡೋದ್ರ ಮುಖಾಂತರ ನೀವು ಮಕ್ಕಳನ್ನ ಡೈವರ್ಟ್ ಮಾಡ್ತಾ ಇದ್ದೀರಾ ಅಟೆನ್ಷನ್ ಅನ್ನ.